ಕಲಬುರಗಿ ಮಹಾನಗರ ಪಾಲಿಕೆ ಅಧಿಕಾರಿ ಅಂಬಾದಾಸ್ ಅವರ ಮೇಲೆ ಪ್ರಕರಣ ದಾಖಲು ಮಾಡಿದ್ದನ್ನ ಶಿವಸೇನಾ ರಾಜ್ಯಾಧ್ಯಕ್ಷ ಆಂದೋಲದ ಸಿದ್ದಲಿಂಗ ಶ್ರೀಗಳು ಖಂಡಿಸಿದ್ದಾರೆ.
ಈ ಹಿಂದೆ ಸುಪ್ರೀಂ ಕೋರ್ಟ್ ತೀರ್ಪು ಉಲ್ಲಂಘನೆ ಮಾಡಿ ಕಲಬುರಗಿ ಮಸೀದಿಗಳ ಮೇಲೆ ಹತ್ತಾರು ಬುಂಗಾಳುಗಳು ಬಳಸಿ ನಸುಕಿನ 5 ಗಂಟೆ ಜನರಿಗೆ ಕಿರಿಕಿರಿಯಾಗುವ ಹಾಗೆ ಆಜಾನ್ ಕೊಡ್ತಾರೆ. ಇದರ ವಿರುದ್ಧ ಇನ್ನೂ ಕಾನೂನು ಕ್ರಮ ಜರುಗಿಸಿಲ್ಲ. ದ್ವೇಷ ಭಾಷಣ ಮತ್ತು ಅಕ್ರಮ ಗೋ ಸಾಗಾಣಿಕೆ ವಾಹನದ ಮೇಲೆ ಆಗ್ತಾ ಇರುವ ಕಠಿಣ ಕ್ರಮವನ್ನ ಸಡಿಲಗೊಳಿಸುವ ಮಸೂದೆ ಮಂಡಿಸಿ ಸಂವಿಧಾನವನ್ನ ವಿರೋಧಿಸಿ ಹಿಂದೂ ನಾಯಕರುಗಳನ್ನ ಕಟ್ಟಿಹಾಕಲು ದ್ವೇಷ ಭಾಷಣದ ನೆಪವೊಡ್ಡಿ ಸತ್ಯ ಹೇಳುವ ವಾಕ್ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರುವ ಪ್ರಯತ್ನ ಇದಾಗಿದೆ. ಇವೆರಡೂ ಮುಸ್ಲಿಂ ತುಷ್ಟೀಕರಕ್ಕಾಗಿ ಎನ್ನುವುದು ಬಹಿರಂಗ ಸತ್ಯ. ಅಕ್ರಮವಾಗಿ ಗೋವುಗಳು ಮತ್ತು ಮರಳು ಸಾಗಾಣಿಕೆ ತಡೆಗಟ್ಟಲು ನಗರ ಪ್ರವೇಶಿಸುವ ಎಲ್ಲಾ ಮಾರ್ಗಗಳಲ್ಲಿ ಚೆಕ್ಪೋಸ್ಟ್ ನಿರ್ಮಿಸುವಂತೆ ಕಳೆದ 29ರಂದು ಮನವಿ ಸಲ್ಲಿಸಿದ್ರು. ಇಲ್ಲಿವರೆಗೂ ನಗರ ಪೊಲೀಸರು ಮತ್ತು ಮಹಾನಗರ ಪಾಲಿಕೆ ಕಸಾಯಿಖಾನೆ ಬಂದ್ ಮಾಡಲು ಕ್ರಮ ವಹಿಸಿಲ್ಲ. ಇದನ್ನು ಖಂಡಿಸಿ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಲ್ಲಿ ಸಾರ್ವಜನಿಕರ ಸಹಿ ಸಂಗ್ರಹ ಅಭಿಯಾನ ನಡೆಸಿ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಗುವುದು ಅಂತ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಲಾಗಿದೆ.
ಮಹಾನಗರ ಪಾಲಿಕೆಯ ಒಬ್ಬ ಅಂಬಾದಾಸ್ ಅನ್ನುವಂತಹ ಅಧಿಕಾರಿ, ಇವರು ಡಿಸೆಂಬರ್ 6 ವಿಜಯೋತ್ಸವದ ಒಂದು ವಿಡಿಯೋವನ್ನ ತಮ್ಮ ವಾಟ್ಸಪ್ ಸ್ಟೇಟಸ್ ಆಗಿ ಇಟ್ಕೊಂಡಿದ್ರು. ಇದನ್ನ ಗಮನಿಸಿದಂತಹ ಕೆಲ ಮುಸ್ಲಿಂ ಸಂಘಟನೆಯವರು ವಿರೋಧ ಮಾಡಿ ಮಹಾನಗರ ಪಾಲಿಕೆಗೆ ಹೋಗಿ, ಇದಲ್ದೇನೆ ಬ್ರಹ್ಮಪುರ್ ಪೊಲೀಸ್ ಠಾಣೆಯೊಳಗಡೆ ಆ ಅಧಿಕಾರಿಯ ವಿರುದ್ಧ FIR ಅನ್ನ ದಾಖಲು ಮಾಡಿಸಿದ್ದಾರೆ. ಬಹಳ ಆಶ್ಚರ್ಯ ಆಗುತ್ತೆ ನಮಗೆ. ಇದೇ ಮುಸ್ಲಿಮರ ಮಸೀದಿಗಳಿಂದ ಬರುವಂತಹ ಆಜಾನ್ ಸುಪ್ರೀಂ ಕೋರ್ಟ್ನ ತೀರ್ಪಿನ ವಿರುದ್ಧವಾಗಿ ಪ್ರತಿನಿತ್ಯ ಕೂಗ್ತಾರೆ, ಐದೈದು ಬಾರಿ ಕೂಗ್ತಾರೆ. ಮತ್ತು ಬೆಳಗಿನ ಜಾವ 5-6 ಗಂಟೆವರೆಗೂ ಕೂಡ ಅದನ್ನು ಬಳಸಬಾರ್ದು ಧ್ವನಿವರ್ಧಕ. ಇದೆಲ್ಲ ನಿಯಮವನ್ನ ಇಟ್ಕೊಂಡು ನಾವು ಕಳೆದ ಬಾರಿ SP ಅವರಿಗೆ ಮತ್ತು ಕಲಬುರಗಿಯ ಆಯುಕ್ತರಿಗೆ, ಪೊಲೀಸ್ ಆಯುಕ್ತರಿಗೆ ದೂರು ನೀಡಿದರೂ ಕೂಡ 2 ತಿಂಗಳಾಯ್ತು, ಯಾವುದೇ ಮಸೀದಿಗಳ ಮೇಲೆ ಕ್ರಮ ತೆಗೆದುಕೊಂಡಿಲ್ಲ. ಮತ್ತು ನಾವು ದೂರು ನೀಡಿದ್ದಕ್ಕಾಗಿ FIR ಕೂಡ ಅವರು ಹಾಕಿಲ್ಲ. ಆದರೆ ಮುಸ್ಲಿಂ ಯುವಕರು ಬಂದ್ಬಿಟ್ಟು ಒಬ್ಬ ಹಿಂದೂ ಅಧಿಕಾರಿಯ ಮೇಲೆ ವಾಟ್ಸಪ್ ಸ್ಟೇಟಸ್ಸಿಗೋಸ್ಕರ ದೂರನ್ನು ನೀಡಿದ್ದಕ್ಕಾಗಿ ಇಮಿಡಿಯೇಟ್ FIR ಮಾಡ್ತಾರೆ. ಇದು ಅತ್ಯಂತ ಖಂಡನೀಯವಾಗಿರುವಂತಹ ಪ್ರಕರಣ. ಇತ್ತೀಚೆಗೆ ಕರ್ನಾಟಕ ಸರ್ಕಾರ ಒಂದು ಮಸೂದೆಯನ್ನ ಜಾರಿ ಮಾಡಲಿಕ್ಕೆ ಹೊರಟಿದೆ. ಪ್ರಚೋದನಕಾರಿ ಮತ್ತು ದ್ವೇಷ ಭಾಷಣಕ್ಕೆ ಕಡಿವಾಣ ಹಾಕುವ ಸಲುವಾಗಿ 7 ವರ್ಷ, 10 ವರ್ಷ, 3 ವರ್ಷ ಕಠಿಣ ಶಿಕ್ಷೆ ಮತ್ತು 5,000 ರೂಪಾಯಿವರೆಗಿನ ದಂಡ ವಿಧಿಸುವಂತಹ ಒಂದು ಮಸೂದೆಯನ್ನ ಇವರು ಪಾಸ್ ಮಾಡೋರಿದ್ದಾರೆ. ಇದು ಕೇವಲ ದ್ವೇಷ ಭಾಷಣ ಎಲ್ಲ ಸಮುದಾಯಕ್ಕೆ ಅನ್ವಯ ಆಗುವಂತೆ ಅಂತ ಅವ್ರು ಹೇಳ್ತಾರೆ. ಆದ್ರೆ ಗುರಿ ಮಾತ್ರ ಹಿಂದೂ ಸಮಾಜ, ಹಿಂದೂ ನಾಯಕರ ಮೇಲೆ. ಈ ದೇಶದಲ್ಲಿರುವಂತಹ ಕೆಲ ಸಂಘಟನೆಗಳ ವಿರುದ್ಧ ಜನರಿಗೆ ಸತ್ಯವನ್ನ ತಿಳಿಸುವಂತಹ ಕೆಲಸ ಹಿಂದೂ ನಾಯಕರು ಮಾಡ್ತಾ ಇದ್ದಾರೆ. ಸತ್ಯ ಹೇಳಿದ್ರೆ ಹೇಗೆ ದ್ವೇಷ ಭಾಷಣ ಆಗುತ್ತೆ ಅದು? ಸತ್ಯ ಹೇಳಬಾರ್ದು ಅನ್ನುವ ಕಾರಣಕ್ಕಾಗಿಯೇ ಸಂವಿಧಾನ ಕೊಟ್ಟಂತಹ ವಾಕ್ ಸ್ವಾತಂತ್ರ್ಯವನ್ನ ಹಿಂದೂಗಳಿಂದ ಕಸಿದುಕೊಳ್ಳುವಂತಹ ಒಂದು ದೊಡ್ಡ ಷಡ್ಯಂತ್ರ ಕರ್ನಾಟಕ ಸರ್ಕಾರ ಮಾಡಲಿಕ್ಕೆ ಹೊರಟಿದೆ. ಈ ಮಸೂದೆ ಮೆರವಣಿಗೆ ಹೋಗುವ ಸಂದರ್ಭದಲ್ಲಿ, ಹಿಂದೂ ಮೆರವಣಿಗೆ ಹೋಗುವ ಸಂದರ್ಭದಲ್ಲಿ ಯಾವ ಮಸೀದಿಯಿಂದ ಕಲ್ಲುಗಳು ಬರ್ತಾವೆ ಅಂತಹ ಮಸೀದಿಯ ರಕ್ಷಣೆಗಾಗಿ ಈ ಮಸೂದೆಯನ್ನು ಇವರು ಜಾರಿ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಹಿಂದಿನ ಬಿಜೆಪಿ ಸರ್ಕಾರ ಗೋ ಹತ್ಯಾ ತಡೆ ಕಾಯ್ದೆಯನ್ನ ರಚನೆ ಮಾಡಿತ್ತು ಮತ್ತು ಅಕ್ರಮವಾಗಿ ಕಸಾಯಿಖಾನೆಗೆ ಸಾಗಿಸುವಂತಹ ವಾಹನಗಳ ಮೇಲೆ ಕಠಿಣ ಕ್ರಮಕ್ಕಾಗಿ ನಿಯಮವನ್ನ ರೂಪಿಸಿ, ಅಂದ್ರೆ ಒಂದು ವಾಹನ ದನಗಳನ್ನ ಸಾಗಿಸುವಂತ ವಾಹನ ಸಿಕ್ಬಿದ್ರೆ ಅದನ್ನು ಬಿಡಿಸ್ಕೊಳ್ಬೇಕಾದ್ರೆ ಸುಮಾರು 5 ಲಕ್ಷ ರೂಪಾಯಿ ಬ್ಯಾಂಕ್ ಗ್ಯಾರಂಟಿಯನ್ನ ತೋರಿಸಿ ಅದನ್ನ ರಿಲೀಸ್ ಮಾಡ್ಕೊಳ್ಳುವಂತಹ ಒಂದು ನಿಯಮವನ್ನ ಹಿಂದಿನ ಸರ್ಕಾರ ರೂಪಿಸಿತು. ಆದ್ರೆ ಈಗಿನ ಕಾಂಗ್ರೆಸ್ ಸರ್ಕಾರ ಆ ನಿಯಮವನ್ನ ರದ್ದುಪಡಿಸಿ, ನೀನ್ ಬೇಕಾದಷ್ಟು ಆ ಹಸುಗಳನ್ನ ಸಾಗಿಸು, ನಿನ್ನ ವಾಹನವನ್ನ ಬಿಡುಗಡೆ ಮಾಡ್ಲಿಕ್ಕೆ ನಾವಿದೀವಿ ಅಂತ ಹೇಳಿ ಆ ಕಾನೂನಿಗೆ ಇರುವಂತಹ ಕಠಿಣತೆಯನ್ನ ಇವರು ಸಡಿಲ ಮಾಡ್ತಾ ಇದ್ದಾರೆ. ಸೊ ಇದು ಏನ್ ತೋರಿಸುತ್ತೆ ಅಂತ ಕೇಳಿದ್ರೆ, ಮುಸ್ಲಿಂ ತುಷ್ಟೀಕರಣಕ್ಕಾಗಿ ನಾವು ಕಾಂಗ್ರೆಸ್ನವರು, ನಮ್ಗೆ ಅಧಿಕಾರ ಇದೆ, ನಾವ್ ಏನ್ ಬೇಕಾದ್ರೂ ಮಾಡ್ಬೋದು ಅಂತ ತೋರ್ಸ್ಕೊಡ್ತಾ ಇದ್ದಾರೆ. ಇದು ಅತ್ಯಂತ ಕಳವಳಕಾರಿಯಾಗಿರುವಂತಹದ್ದು. ಬಸವ ತತ್ವ ಅನ್ನುವಂತಹ ಸಂದೇಶದ ಮೇಲೆ ನಮ್ಮ ಸರ್ಕಾರ ನಡೆಯುತ್ತೆ ಅಂತ ನೀವು ಹೇಳ್ತೀರಿ. ಅಂಬೇಡ್ಕರ್ ಅವರು ಹಾಕಿಕೊಟ್ಟಂತಹ ಹಾದಿ ಮೇಲೆ ನಾವು ಹೋಗ್ತೀವಿ ಅಂತ ಹೇಳ್ತೀರಿ. ಆರ್ಟಿಕಲ್ 48 ನಲ್ಲಿ ಹೇಳುತ್ತೆ, ಗೋವುಗಳನ್ನ ರಕ್ಷಣೆ ಮಾಡಿ, ಅವುಗಳ ವಧೆಯನ್ನ ನಿಲ್ಲಿಸಿ ಅಂತ ಆರ್ಟಿಕಲ್ 48 ನಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಇದೆ. ಬಸವ ತತ್ವದ ವಿರುದ್ಧ ಹೋಗ್ತಾ ಇದ್ದೀರಿ, ಈ ಕಡೆ ಸಂವಿಧಾನದ ವಿರುದ್ಧನೂ ಕೂಡ ನೀವು ಹೋಗ್ತಿದ್ದೀರಿ. ನೀವು ಕೊಡುವ ಸಂದೇಶ ಆದ್ರೂ ಏನು? ಸರ್ಕಾರದ ಈ ಎರಡು ಮಸೂದೆಗಳ ವಿರುದ್ಧ ಇಡೀ ಹಿಂದೂ ಸಮಾಜ ಕಾಂಗ್ರೆಸ್ ಪಕ್ಷದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ.
Bureau report, SSV news, Kalaburagi.